ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಮಾಚಾರಿ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮಾನ್ಯತಾ ಅವರ ಮನೆಗೆ ಬಂದಾಗ ಚಾರು ತುಂಬ ಖುಷಿಯಾಗಿ, ಮಮ್ಮ ಬಂದ್ಯಾ ನೀನು? ಶಾಸ್ತ್ರ ಅಲ್ವಾ ಬೇಬಿ, ಇನ್ನೇನು ಬರಲೇಬೇಕು. ನಿಮ್ಮ ಅತ್ತಿಗೆ ಅಮ್ಮ ಬೇರೆ ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಅಜ್ಜಿ ಬಂದು, ಸರಿ ಒಳಗಡೆ ಬನ್ನಿ, ಇನ್ನೇನು ಶಾಸ್ತ್ರ ಶುರುವಾಗತ್ತೆ, ಅದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಆಟ ಆಡಿಸಬೇಕು. ಆಟಗಳ ಏನದು ಅಂತ ಮಾನ್ಯತಾ ಹೇಳಿದ್ದಕ್ಕೆ ನಿಮಗೆ ಗೊತ್ತಾಗತ್ತೆ, ಬನ್ನಿ ಕುಳಿತುಕೊಳ್ಳಿ ಅಂತ ಹೇಳಿ ಕುಳಿತುಕೊಳ್ಳಲು ಹೇಳುತ್ತಾರೆ. ಬಿಂದಿಗೆಗೆ ಉಂಗುರ ಹಾಕಿ ರಾಮಾಚಾರಿ ಚಾರು ಇಬ್ಬರಿಗೆ ಹುಡುಕಲು ಹೇಳುತ್ತಾರೆ. ಈ ಕಡೆ ರಾಮಾಚಾರಿಗೂ ಸಪೋರ್ಟ್ ಮಾಡ್ತಾ ಇರ್ತಾರೆ, ಆ ಕಡೆ ಚಾರುಗೂ ಸಪೋರ್ಟ್ ಮಾಡ್ತಾ ಇರುತ್ತಾರೆ. ಹೂಚೆಂಡು ಆಟವಾಡುತ್ತಾ ಆಡುತ್ತಾ ಅದು ಕೃಷ್ಣನ ಹತ್ರ ಬರುತ್ತೆ. ಆಗ ಮಾನ್ಯತಾ ಪಕ್ಕದಲ್ಲೇ ಇದ್ದಾಗ, ನೋಡಿ ಮೇಡಮ್, ಹೂ ಚೆಂಡು ಹೇಗೆ ಬಂತು ನನ್ನ ಹತ್ರ, ಈ ಕೃಷ್ಣನ ಹತ್ರ ಒಳ್ಳೆಯವರಿಗೂ ಕೆಟ್ಟವರಿಗೂ ಎಲ್ಲ ಗೊತ್ತು. ಒಳ್ಳೆಯವ್ರ ಪಾದಕ್ಕೆ ಹೂವಿಡೋದು ಗೊತ್ತು, ಹಾಗೆ ಕೆಟ್ಟವ್ರ ಚಟಕ್ಕೆ ಹೂವು ಎಸೆಯೋದು ಗೊತ್ತು, ಎರಡೂ ಗೊತ್ತಿದೆ ಮೇಡಮ್. ನಿಮಗೂ ಚೆನ್ನಾಗಿ ಗೊತ್ತಿದೆಯಲ್ಲ ಈ ಕಿಟ್ಟಿ ಹೇಗೆ ಏನು ಅಂತ ನಿಮಗೂ ಗೊತ್ತಿರ್ಬೋದು ಅಲ್ಲ, ಕೆಟ್ಟವರಿಗೆ ಹೇಗೆ ಹಿಂಸೆ ಕೊಡುತ್ತೇನೆ ಗೊತ್ತು ಅಲ್ವಾ ಮಾನ್ಯತಾ ಮೇಡಮ್ ನಿಮಗೆ? ಮಾನ್ಯತಾ ತುಂಬ ಕೋಪ ಮಾಡಿಕೊಳ್ಳುತ್ತಾಳೆ. ಇವರಿಬ್ಬರು ಮಾತನಾಡುತ್ತಾ ಇರುವುದನ್ನು ನೋಡಿ ವೈಶಾಖ, ಇವರಿಬ್ಬರು ಏನು ಮಾತನಾಡಿಕೊಳ್ಳುತ್ತಾ ಇರಬಹುದು, ನನಗೆ ಹೇಳಿದ್ದನ್ನೇ ಮೇಡಮಿಗೆ ಹೇಳುತ್ತಾ ಇರಬಹುದು, ನನಗಂತೂ ಒಂದೊಂದು ನಿಮಿಷಕ್ಕೂ ಟೆನ್ಷನ್ನು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ವೈಶಾಖ ಅಂದುಕೊಳ್ಳುತ್ತಾ ಇರುತ್ತಾಳೆ. ಈ ಕಡೆ ಇಬ್ಬರು ಇದು ಉಂಗುರ ಹುಡುಕಬೇಕಾದರೆ ಕೊನೆಗೆ ಚಾರುಗೆ ಸಿಗುತ್ತದೆ. ಎಲ್ಲರೂ ತುಂಬ ಖುಷಿಯಾಗುತ್ತಾರೆ. ಮಾನ್ಯತಾ ವೈಶಾಖ ಈ ಕಡೆ ಬಂದು, ಸೊ ಮದುವೆ ನಿಲ್ಲಿಸಬೇಕು ಅಂದುಕೊಂಡೆವು, ಆದರೆ ಆಗಲಿಲ್ಲ, ಈ ಕಿಟ್ಟಿಯಿಂದ ಅದು ಸಾಧ್ಯ ಆಗಲಿಲ್ಲ. ನೋಡು ವೈಶಾಖ, ಫಸ್ಟ್ ನೈಟ್ ಅಂತೂ ಯಾವುದೇ ಕಾರಣಕ್ಕೂ ನಡಿಬಾರ್ದು. ನನ್ನ ಬೇಬಿ ಅವನ ಜೊತೆ ಸಂಸಾರ ಶುರು ಮಾಡಬಾರದು, ಅವಳನ್ನು ಮತ್ತೆ ನಾನು ವಾಪಸ್ ಕರೆದುಕೊಂಡು ಹೋಗೇ ಹೋಗುತ್ತೇನೆ ಅಂತ ಹೇಳಿ ಅಂದುಕೊಳ್ಳುತ್ತಾ ಇಬ್ಬರು ಮಾತನಾಡುತ್ತಾ ಅವರಿಬ್ಬರ ಫಸ್ಟ್ ನೈಟ್ ಹೇಗೆ ಕ್ಯಾನ್ಸಲ್ ಮಾಡಬೇಕು ಅನ್ನುವ ಸಂಚನ್ನು ರೂಪಿಸುತ್ತಾ ಇರುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.